ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಸ್ವಸ್ತ್ ಇದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆಸೆ ಸೀರಿಯಲ್ನ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಮೊದಲಿಗೆ ಚೇತನ್ ಯಾಕೋ ಹೊಡೆದೆ ಮಂಜನ್ಗೆ ಅಂತ ಕೇಳ್ತಾನೆ. ಆಗ ಸೂರ್ಯ ಅವ್ನು ಸರಿ ಇಲ್ಲ ಕಣೋ, ಮೀನಾ ಹೂನ ಮಾರಿ ಮುಳ್ಳನ್ ಸಾಕ್ದಂಗೆ ಆಗಿದೆ ಅವನನ್ನು ಸಾಕೋದು, ನೋಡು ಈ ವಿಡಿಯೋದಲ್ಲಿ ಏನಿದೆ ಅಂತ ಚೇತನ್ಗೆ ಮಂಜು ದುಡ್ಡು ಕದ್ದಿದ್ದಂಥ ವಿಡಿಯೋನ ತೋರಿಸ್ತಾನೆ. ಆ ವಿಡಿಯೋದಲ್ಲಿ ಮಂಜುನ ನೋಡಿ ಚೇತನ್ಗೆ ಶಾಕ್ ಆಗುತ್ತೆ. ಆಗ ಚೇತನ್ ಏನೋ ನಿಮ್ಮಮ್ಮನ ಬ್ಯಾಗನ್ನೇ ಬ್ಯಾಗಿಂದನೇ ದುಡ್ಡು ಕಳ್ತನ ಮಾಡಿದಾನಲ್ಲ, ಇವನ್ಗೇನೋ ಬಂದಿರೋದು ಅಂತಾನೆ. ಆಗ ಸೂರ್ಯ ದುರಂಕಾರ, ಓದುವ ವಯಸ್ಸಿನಲ್ಲೇ ದುಡ್ಡು ಸಂಪಾದನೆ ಮಾಡಬೇಕು ಅನ್ನೋ ಅನ್ನೋ ದುರಾಸೆ ಅವನನ್ನ ಕಳ್ತನ ಮಾಡೋ ಥರ ಮಾಡಿದೆ. ಹಾಗೆ ಅವ್ರ ಮನೆಯವ್ರಿಗೆ ವಿಷಯನ ಹೇಳ್ಬೇಕು ಅಂದ್ಕೊಂಡೆ, ಆದರೆ ಬೇಜಾರಾಗ್ತಾರೆ ಅಂತ ಸುಮ್ಮನಾದೆ. ಹಾಗೆ ಕಾಲೇಜ್ಗೆ ಹೋಗಿ ಅವನ ಹತ್ರ ಸಪ್ರೇಟಾಗಿ ಮಾತಾಡಿ ಬುದ್ಧಿ ಹೇಳಬೇಕು ಅಂತ ಅಂದ್ಕೊಂಡ್ರೆ ಅವನು ಮೂರ್ನಾಲ್ಕು ತಿಂಗಳಿಂದ ಕಾಲೇಜ್ಗೆ ಹೋಗ್ತಿಲ್ಲ ಅಂದ. ಆಗ ಚೇತನು ಈ ವಿಷಯನ ಸಿಸ್ಟರ್ಗೆ ಹೇಳ್ಬಿಡು, ಇಲ್ಲ ಅಂತಂದರೆ ತುಂಬ ತೊಂದರೆ ಆಗುತ್ತೆ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳಿದರೆ ಮೀನಾ ತುಂಬ ಬೇಜಾರು ಮಾಡ್ಕೊತಾಳೆ ಅಂತ ಹೇಳ್ಬಿಟ್ಟು ನಾನು ಇನ್ನೂ ಹೇಳಿಲ್ಲ ಕಣೋ ಅಂತ ಹೇಳ್ತಾನೆ. ಹಾಗೆ ಈ ವಿಡಿಯೋನು ಡಿಲೀಟ್ ಮಾಡಿಬಿಡ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಆಗ ಚೇತನ್ನು ಡಿಲೀಟ್ ಮಾಡಬೇಡ ಕಣೋ, ಮುಂದೆ ಯಾವಾಗಲಾದರೂ ಒಂದಿನ ಬೇಕಾಗುತ್ತೆ, ಇಲ್ಲ ಅಂತ ನಿನ್ನ ಮೇಲೆ ಎಲ್ಲ ತಪ್ಪು ಹೊರಿಸ್ಬಿಟ್ಟು ಬಚಾವಾಗ್ಬಿಡ್ತಾರೆ, ಅಟ್ಲೀಸ್ಟ್ ಈ ವಿಡಿಯೋ ನಿನ್ನ ಹತ್ರ ಇರೋದು ಇದೆ ಅನ್ನೋದಕ್ಕಾದ್ರೂ ಕೂಡ ಅವ್ನು ಭಯ ಪಡ್ತಾನೆ ಅಂತ ಹೇಳ್ಬಿಟ್ಟು ಚೇತನ್ ಹೇಳ್ತಾನೆ. ಅಷ್ಟರಲ್ಲಿ ಸೂರ್ಯಗೆ ಬಾಡಿಗೆ ಟ್ರಿಪ್ ಬರುತ್ತೆ. ಅಲ್ಲಿಂದ ಸೂರ್ಯ ಸರಿ ಕಣೋ ನನಗೆ ಬಾಡಿಗೆ ಟ್ರಿಪ್ ಇದೆ, ನಾನು ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾನೆ. ಟ್ರಿಪ್ಗೆ ಅಂತ ಹೋಗ್ಬೇಕಾದ್ರೆ ಮೀನಾ ಸೂರ್ಯಂಗೆ ಕಾಲ್ ಮಾಡ್ತಾಳೆ. ಸೂರ್ಯ ಏನಮ್ಮ ಅಂತ ಹೇಳ್ಬಿಟ್ಟು ಮೀನಾನ ಕೇಳ್ತಾನೆ. ಆಗ ರೀ ಮಂಜನ್ಗೆ ಕೈ ಮುರಿದಿದೆ, ಸ್ವಲ್ಪ ಬೇಗ ಬರೋಕ್ಕಾಗತ್ತಾ ಅಂತ ಅಂದ್ಬಿಟ್ಟು ಮೀನಾ ಹೇಳ್ತಾಳೆ. ಆಗ ಯಾರಿಂದ ಬಿತ್ತಂತೆ ಅಂತ ಕೇಳ್ತಾನೆ. ಆಗ ಮೀನಾ ಏನಂದ್ರಿ ಅಂತಾಳೆ. ಆಗ ಸೂರ್ಯ ಹೇಗೆ ಬಿದ್ನಂತೆ ಅಂತ ಕೇಳ್ತಾನೆ. ಆಗ ಮೀನಾ ಬೈಕ್ ಓಡಿಸ್ಬೇಕಾದ್ರೆ ಬಿದ್ನಂತೆ ಅಂತ ಹೇಳ್ತಾಳೆ. ಸರಿ ನಮ್ಮ ನಾನು ಟ್ರಿಪ್ಪಲ್ಲಿದ್ದೀನಿ, ಈಗ ಬರೋಕ್ಕಾಗಲ್ಲ ಅಂತಾನೆ. ಆಗ ರೀ ಅಂತಾಳೆ. ಆಗ ಸೂರ್ಯ ಅವನಿಗೆ ಕೊಬ್ಬು ಜಾಸ್ತಿ ಆಗಿದೆ, ನಿನಗೆ ನಾನು ಇವಾಗ ಏನೇ ಹೇಳಿದ್ರು ಅರ್ಥ ಆಗಲ್ಲ, ಅಂದರೆ ನಾನು ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇಡಮ್ಮ ಫೋನು ಅಂತ ಹೇಳ್ಬಿಟ್ಟು ಕಾಲ್ ಕಟ್ ಮಾಡ್ತಾನೆ. ನೆಕ್ಸ್ಟ್ ಸೀನಲ್ಲಿ ಮೀನಾ ಮಂಜನ್ಗೆ ಜ್ಯೂಸ್ ಕುಡಿಸ್ತಾ ಇರ್ತಾಳೆ. ಹಾಗೇನೆ ಅಮ್ಮ ಡಾಕ್ಟರ್ ಏನು ಹೇಳಿದ್ರಮ್ಮ, ನಾರ್ಮಲ್ ಊಟ ಕೊಡ್ಬೋದಾ ಅಂತ ಹೇಳ್ಬಿಟ್ಟು ಕುಸುಮಾನ ಕೇಳ್ತಾಳೆ. ಆವಾಗ ಕುಸುಮ ನೋವಿಗೆ ಜ್ವರ ಬಂದಿದೆ, ಹಾಗಾಗಿ ಸಪ್ಪೆ ಊಟ ಕೊಡಿ ಅಂತ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಕನಕ ಹೇಳ್ತಾಳೆ. ಆಗ ಮೀನಾ ಸರಿ ಹಾಗಾದರೆ ನಾನು ಹೋಗ್ಬಿಟ್ಟು ಕಟ್ಟಿನ ಸಾರು ಮಾಡ್ಕೊಂಬರ್ತೀನಿ ಅಂತ ಹೇಳ್ತಾಳೆ. ಆಗ ಕುಸುಮ ನೀನು ಬೇಡ, ನೀನು ಇಲ್ಲೇ ಇರು, ನೀನಿದ್ರೆ ನಮಗೆ ಸಮಾಧಾನ ಇರುತ್ತೆ, ನಾನೇ ಹೋಗಿ ಮಾಡ್ಕೊಂಬರ್ತೀನಿ ಊಟನ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾಳೆ. ನೆಕ್ಸ್ಟು ಮಂಜು ಅಕ್ಕ ಭಾವ ಏನು ಕೇಳಲಿಲ್ವಾ ಅಂತ ಕೇಳ್ತಾನೆ. ಅಂದರೆ ಅಂತ ಹೇಳ್ಬಿಟ್ಟು ಮೀನಾ ಕೇಳ್ತಾಳೆ. ಆಗ ಮಂಜು ನನಗೆ ಹೀಗಾಗಿದೆ ಅಂತ ಗೊತ್ತಾದ ಮೇಲೂ ಭಾವ ಏನು ಕೇಳಲಿಲ್ವಾ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ನೆಕ್ಸ್ಟ್ ಸೀನಲ್ಲಿ ಮೀನಾ ಮನೆಗೆ ಬರ್ತಾಳೆ. ಆಗ ರಂಗನಾಥ್ ಈಗ ಹೇಗಿದ್ದಾನಮ್ಮ ನಿನ್ನ ತಮ್ಮ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಮೀನಾ ತುಂಬ ನೋವಿದೆ ಮಾವ ಅಂತ ಹೇಳ್ತಾಳೆ. ಹಾಗೆ ರಂಗನಾಥ್ ಮೀನಾಗೆ ಒಂದು ಲೋಟ ಕಾಫಿ ತಂದ್ಕೊಡಮ್ಮ ರೋಹಿಣಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ರೋಹಿಣಿ ಡೈನಿಂಗ್ ಟೇಬಲ್ನಿಂದ ಹೇಳ್ಬೇಕಾದ್ರೆ ಶಾಂತಿ ಡಿಕಾಕ್ಷನ್ನು ಖಾಲಿ ಆಗಿದೆ, ತಂದ್ಮೇಲೆ ಮಾಡ್ಕೊಂಡು ಕುಡಿತಾಳೆ ಬಿಡಿ, ನೀನು ಕುತ್ಕೊಂಡು ತಿನ್ನಮ್ಮ ಅಂತ ಹೇಳ್ಬಿಟ್ಟು ರೋಹಿಣಿಗೆ ಹೇಳ್ತಾಳೆ. ಆಗ ಮೀನಾ ನನ್ಗೆ ಇವಾಗೇನು ಬೇಡ ಬಿಡಿ ಮಾವ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಅವರು ಸುಮ್ಮನೆ ಬಾಯಿ ಮುಚ್ಕೊಂಡು ಕುತ್ಕೋ ಅಂತ ಹೇಳ್ಬಿಟ್ಟು ಶಾಂತಿಗೆ ಹೇಳಿ ಏನಾಗಿತ್ತಮ್ಮ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಮೀನಾ ಬೈಕಿಂದ ಬಿದ್ದು ಕೈ ಮುರಿದಿದೆ ಅಂತ ಹೇಳ್ತಾಳೆ. ಆಗ ಶಾಂತಿ ಅವನ ಹತ್ರ ಎಲ್ಲಿದೆ ಬೈಕು ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಮನೋಜು ದುಡಿಯೋರ್ಗೆ ಒಂದೇ ಬೈಕು, ಕದಿಯೋರ್ಗೆ ನೂರಾರು ಬೈಕು ಅಂತ ಹೇಳ್ತಾನೆ. ಆಗ ರೋಹಿಣಿ ಮತ್ತೆ ಕದಿಯೋಕೆ ಶುರು ಮಾಡಿದ್ದಾನ ಅಂತ ಕೇಳ್ತಾಳೆ. ಆಗ ಹೌದು, ಈ ಮನೆ ಆಸ್ತಿನೆಲ್ಲ ಕದ್ದಿದ್ದಾನೆ ಅಂತ ಹೇಳ್ಬಿಟ್ಟು ಮೀನಾ ಕೋಪ ಮಾಡ್ಕೊಂಡು ಹೇಳ್ತಾಳೆ. ಆಗ ರಂಗನಾಥ್ ಶಾಂತಿಗೆ ಸುಮ್ಮನೆ ಕುತ್ಕೊಳ್ಳೋಕ್ಕಾಗಲ್ವಾ ನಿಮಗೆ ಅಂತ ಹೇಳ್ಬಿಟ್ಟು ಮೀನಾಗೆ ಹಣದ ಅವಶ್ಯಕತೆ ಏನಾದರೂ ಇತ್ತು ಅಂತಂದ್ರೆ ಕೇಳು ತಾಯಿ ಅಂತಾರೆ. ಆಗ ಶಾಂತಿ, ಓ ಇದೇನು ಗೌರ್ಮೆಂಟ್ ಅಲ್ವಾ, ಅದಕ್ಕೆ ಯಾರಿಗೆ ತೊಂದರೆ ಆದ್ರೂ ಪರಿಹಾರ ರೂಪದಲ್ಲಿ ಕೊಡ್ತೀರಾ ಅಲ್ವಾ ಅಂತ ಹೇಳ್ತಾಳೆ. ಆಗ ಮೀನಾ ನಮಗೆ ದುಡ್ಡೇನು ಬೇಡಮ್ಮವ ಅಂತ ಹೇಳ್ತಾಳೆ. ಹಾಗೆ ಅತ್ತೆಗೆ ಸುಮ್ಮನೆ ಇರೋದಕ್ಕೆ ಹೇಳಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಸೂರ್ಯ ರೂಮ್ನಿಂದ ಹೊರಗಡೆ ಬರ್ತಾನೆ. ಆಗ ಮೀನಾ, ನೀವು ಲಾಂಗ್ ಟ್ರಿಪ್ ಇದೆ ಅಂತ ಹೇಳಿದ್ರಿ ಅಲ್ವಾ, ಈಗ ಮನೆಯಲ್ಲೇ ಇದ್ದೀರಾ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಲಾಂಗ್ ಟ್ರಿಪ್ಪಾ ಎಲ್ಲಿಗೆ ಅಂತಾರೆ. ಆಗ ಯಶವಂತಪುರ ಟು ಗೋವರ್ಧನ್ ಅಂತಾನೆ. ಆಗ ಅಲ್ಲಿಗೆ ಒಂದೇ ಸ್ಟಾಪ್ ಅಲ್ವಾ ಅಂದಾಗ ಹೌದು ಅಲ್ಲಿಗೆ ಒಂದೇ ಸ್ಟಾಪು, ಆದರೆ ನಾನು ಅಲ್ಲಿಗೆ ಹೋಗೋಷ್ಟ್ರೊಳಗಡೆ ತುಂಬ ಸಲ ನಿಲ್ಸಿರ್ತೀನಲ್ವಾ ಅಂತ ಹೇಳ್ತಾನೆ. ಆಗ ಮೀನಾ, ಯಾರೇ ಕಷ್ಟ ಅಂದ್ರೂ ಹೆಲ್ಪ್ ಮಾಡ್ತೀರಾ, ಆದರೆ ಯಾಕೆ ನೀವು ಈ ವಿಚಾರದಲ್ಲಿ ಇಷ್ಟು ನೆಗ್ಲೆಕ್ಟಾಗಿ ಮಾತಾಡ್ತಾ ಇದ್ದೀರಾ ನನ್ನ ತಮ್ಮನ ವಿಚಾರದಲ್ಲಿ ಅಂದ್ಬಿಟ್ಟು ಕೇಳ್ತಾಳೆ. ಆಗ ಸೂರ್ಯ, ಅಪಾಯ ಆಗಿದ್ರೆ ಬರ್ತಿದ್ದೆ, ಆದರೆ ಅಪಾಯ ಮಾಡ್ಕೊಂಡಿರ್ಬೇಕು, ಅದಕ್ಕೆ ಬರಲಿಲ್ಲ ಅಂತಾನೆ. ಆಗ ರಂಗನಾಥ್ ಹಾಗಂದ್ರೆ ಏನು ಅಂತ ಕೇಳ್ತಾರೆ. ಆಗ ಸೂರ್ಯ, ಬೇಡ, ಉಪ್ಪು ತಿಂದ್ಮೇಲೆ ನೀರು ಕುಡಿಬೇಕಾಗುತ್ತೆ ಕಣೋ ಅಂತ, ತಪ್ಪು ಮಾಡಬೇಡ ಕಣೋ ಅಂತಂದೆ, ಆದರೂ ಕೂಡ ಅವನು ಇಲ್ಲ ನಾನು ನೀರನ್ನೇ ಕುಡಿತೀನಿ ಅಂತಂದ್ಬಿಟ್ಟು ಸಮುದ್ರಕ್ಕೆ ಬಾ ಬಾಯಿ ಹಾಕ್ತಾ, ಅದಕ್ಕೇನೆ ಈಗ ಅನುಭವಿಸ್ತಾ ಇದ್ದಾನೆ ಅಂತ ಹೇಳ್ತಾನೆ. ಆಗ ಮೀನಾ ಏನಾಯಿತು ಅಂತ ಕರೆಕ್ಟಾಗಿ ಹೇಳಿ ಅಂತಾಳೆ. ಆಗ ಸೂರ್ಯ ಹೇಳೋದಕ್ಕೆ ಕೇಳೋದಕ್ಕೆ ಏನೂ ಇಲ್ಲ, ನಾಯಿ ಬಾಲ ಯಾವತ್ತಿದ್ರೂ ಡೊಂಕೆ, ಆದರೆ ಇವನು ಬಾಲನ ಕಟ್ ಮಾಡಿಕೊಂಡು ನಾನು ಸರಿ ಇದ್ದೀನಿ ಅಂತ ಓಡಾಡ್ತಿದ್ದಾನೆ ಹೇಳ್ಕೊಂಡು ಅಷ್ಟೇ ಎಲ್ಲರ ಮುಂದೂ ಅಂತ ಹೇಳ್ತಾನೆ. ಆಗ ಮೀನಾ ಎಕ್ಸಾಮ್ ಬರೆಯೋ ಹುಡುಗ ಅಲ್ಲಿ ಕೈ ಮುರ್ಕೊಂಡು ಒದ್ದಾಡ್ತಾ ಇದ್ದಾನೆ, ನೀವು ಹೀಗೆಲ್ಲ ಮಾತಾಡಬೇಡಿ ಅಂತಾಳೆ. ಅವನು ಓದೋ ಜೊತೆಗೆ ಕೆಲಸನೂ ಮಾಡಿ ಮನೆಗೆ ಆಧಾರ ಆಗಿದ್ದಾನೆ ಅಂತಾಳೆ. ಆಗ ರಂಗನಾಥ್ ಅವರು ಹಾಸ್ಪಿಟಲ್ಗೆ ಹೋಗಿ ಏನಾಗಿದೆ ಅಂತ ನೋಡ್ಕೊಂಬಾ ಅಂತ ಹೇಳ್ತಾರೆ. ಸರಿ ಹಾಸ್ಪಿಟಲ್ಗೆ ಹೋಗಿ ಬರ್ತೀನಿ ಅಂತ ಸೂರ್ಯ ರೂಮ್ ಒಳಗಡೆ ಹೋಗ್ತಾನೆ. ನೆಕ್ಸ್ಟ್ ಸೀನ್ನಲ್ಲಿ ಕುಸುಮ ಮಂಜುಗೆ ಗಂಜಿ ಕುಡಿಸ್ತಾ ಇರ್ತಾಳೆ. ಆಗ ಮಂಜು ಸಾಕು ಬಿಡಮ್ಮ ಎಷ್ಟು ಅಂತ ಹೇಳ್ಬಿಟ್ಟು ಕುಡಿಸ್ತೀಯ ಅಂತಾನೆ. ಆಗ ಕನಕ ಹಣ್ಣು, ಗಂಜಿ, ಹಾಲು, ಮೊಟ್ಟೆ ಇವೆಲ್ಲ ಬೋನ್ನ ಸ್ಟ್ರಾಂಗ್ ಮಾಡುತ್ತೆ ಕಣೋ, ಸುಮ್ಮನೆ ಕುಡಿ ಅಂತ ಹೇಳ್ತಾಳೆ. ಹಾಗೆ ಕುಸುಮ ಕನಕಗೆ ಸರಿ ಆಯಿತು, ನೀನು ಹೋಗ್ಬಿಟ್ಟು ಈ ಲೋಟನ ತೊಳ್ಕೊಂಬ ಹೋಗಿ ಅಂತ ಹೇಳ್ಬಿಟ್ಟು ಹೇಳಿ ಕಳಿಸ್ತಾಳೆ. ನೆಕ್ಸ್ಟು ಸೂರ್ಯ ಹಾಸ್ಪಿಟಲಿಗೆ ಬರ್ತಾನೆ. ಬಂದು ಹೇಗಿದೆ ಕೈ, ಬೇಕಿತ್ತ ಇದೆಲ್ಲ ನಿನಗೆ ಅಂತ ಸೂರ್ಯ ಕೇಳ್ತಾನೆ. ಆಗ ಮಂಜ ಭಾವ ಅನ್ನೋ ಗೌರವ ಇದ್ದಿದ್ದಕ್ಕೆ ಕೈ ಮುರಿಸ್ಕೊಂಡು ಸುಮ್ಮನೆ ಇದ್ದೀನಿ, ಇಲ್ಲ ಅಂತಂದಿದ್ರೆ ಕತೆನೇ ಬೇರೆ ಆಗಿರ್ತಿತ್ತು ಅಂತಾನೆ. ಆಗ ಬೇಡ ಕಣೋ ಮಂಜ, ಬದಲಾಗೋ ಅಂತ ಹೇಳ್ಬಿಟ್ಟು ಸೂರ್ಯ ಮಂಜನ್ ತಲೆ ಸವರ್ತಾನೆ. ಆಗ ಮಂಜ ಒಳ್ಳೆಯವನು ಅಂತಂದರೆ ಏನು ಅರ್ಥ ಭಾವ, ನೀವು ನಿಮ್ಮ ಫ್ರೆಂಡ್ಗೋಸ್ಕರ ಕೈ ಮಾಡಿದ್ರಿ, ನಾನು ನನ್ನ ಫ್ರೆಂಡ್ಗೋಸ್ಕರ ಕೈ ಮಾಡಿದೆ ಅಂತಾನೆ. ಆಗ ಸೂರ್ಯ ಅದಕ್ಕೆಲ್ಲ ಕಣೋ ನಿನ್ಗೆ ಹೊಡೆದಿದ್ದು ಅಂತ ಹೇಳಿ ವಿಡಿಯೋನ ತೋರಿಸ್ತಾನೆ. ಆ ವಿಡಿಯೋ ನೋಡಿ ಮಂಜುಂಗೆ ಶಾಕ್ ಆಗುತ್ತೆ. ಆಗ ಸೂರ್ಯ ಈಗ ಗೊತ್ತಾಯ್ತಾ ನಾನು ಯಾಕೆ ನಿನ್ನ ಕೈ ಮುರಿದಿದ್ದು ಅಂತ ಹೇಳ್ತಾನೆ. ಆಗ ಮಂಜು ನನಗೆ ಕದ್ದಿದ್ದು ತಪ್ಪು ಅಂತ ಅನಿಸಿಲ್ಲ ಭಾವ, ಯಾಕಂದರೆ ನಾನು ನಿಮ್ಮ ಮನೆಗೆ ಬಂದಾಗ ನಿಮ್ಮಮ್ಮ, ಅಣ್ಣ, ಅತ್ತಿಗೆ ಎಲ್ಲ ನನ್ನ ಕಳ್ಳ ಅಂತ ಎಷ್ಟೊಂದು ಅವಮಾನ ಮಾಡಿದ್ರು, ನಾನು ತಪ್ಪು ಮಾಡಲಿಲ್ಲ ಅಂದರೂ ಕೂಡ ಅವರು ನನಗೆ ಅವಮಾನ ಮಾಡಿದರು, ಅದಕ್ಕೆ ಸೇಡ್ಸ್ ತೀರಿಸ್ಕೋಬೇಕು ಅಂತ ಹೇಳಿ ಹೀಗೆ ಮಾಡಿದೆ ಅಂತ ಹೇಳ್ತಾನೆ. ಆಗ ಸೂರ್ಯ ಕಳ್ಳ ಅಂತ ಅಂದಿದ್ದಕ್ಕೆ ಕಳ್ತನನೇ ಮಾಡ್ಬಿಡೋದಾ, ಇದೆಲ್ಲ ಬಿಟ್ಟು ಚೆನ್ನಾಗಿ ಓದಿ ಒಂದೊಳ್ಳೆ ಕೆಲ್ಸಕ್ಕೆ ಸೇರ್ಕೊ ಅಂತ ಹೇಳ್ತಾನೆ. ಆಗ ಮಂಜ ಒಳ್ಳೆಯವನಾಗಿ ಬದುಕಿದ್ರೆ ನಮ್ಮ ಅಕ್ಕನಾಗುತ್ತೆ ಅಷ್ಟೇ ಲೈಫ್ ಅಂತ ಹೇಳ್ತಾನೆ. ಆಗ ಸೂರ್ಯ ನಿಮ್ಮ ಅಕ್ಕನ ಲೈಫಿಗೆ ಏನೋ ಆಗಿದೆ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ಮಂಜು, ನಿಮಗೆ ಮೂರು ಗ್ರಾಮ್ ಬಂಗಾರ ತಂದ್ಕೊಡೋಕೆ ಮೂರು ತಿಂಗಳು ಬೇಕಾಯಿತು, ನಮ್ಮ ಅಕ್ಕ ಆಗಿರೋದಕ್ಕೆ ನಿಮ್ಮನ್ನು ಸಹಿಸ್ಕೊಂಡಿದ್ದಾಳೆ, ಇಲ್ಲ ಬೇರೆ ಯಾರಾದರೂ ಆಗಿದ್ರೆ ಇಷ್ಟೊತ್ತಿಗೆ ಓಡೋಗ್ತಾ ಇದ್ರು ಅಂತ ಹೇಳ್ತಾನೆ. ಆಗ ಸೂರ್ಯ, ಮೂರು ಗ್ರಾಮ್ ಬಂಗಾರ ಆಗಿರಲಿ ನೂರು ಗ್ರಾಮ್ ಚೌಚೌ ಆಗಿರಲಿ, ನಾನಂತೂ ಕಳ್ತನ ಮಾಡಿ ತಂದಿಲ್ಲ, ಸಂಪಾದನೆ ಮಾಡಿದ್ದು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ಇಷ್ಟ ಆಗಿದ್ರೆ ಈ ವಿಡಿಯೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.